ಮುರಳಿಯ ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಅವ್ಯಕ್ತ ಭಾಗದ ರಿವೈಸ್ ದಿನಾಂಕ ಮೂರು ಎರಡು ಎರಡು ಸಾವಿರದ ಆರು ತಂದೆ ತಿಳಿಸುತ್ತಾರೆ ಪರಮಾತ್ಮನ ಪ್ರೀತಿಯಲ್ಲಿ ಇಂತಹ ಸಂಪೂರ್ಣ ಪವಿತ್ರತೆಯ ಸ್ಥಿತಿಯನ್ನು ರೂಪಿಸಿಕೊಳ್ಳಿ ಅದರಲ್ಲಿ ವ್ಯರ್ಥದ ಹೆಸರು ಗುರುತು ಇರಬಾರದು ಇಂದು ಭಾಗದ ನಾಲ್ಕಾರು ಕಡೆಯ ತನ್ನ ಪ್ರಭು ಪ್ರಿಯ ಮಕ್ಕಳನ್ನು ನೋಡುತ್ತಿದ್ದಾರೆ ಇಡೀ ವಿಶ್ವದಲ್ಲಿ ಆಯ್ಕೆಯಾಗಿರುವ ಕೋಟಿಯಲ್ಲಿ ಕೆಲವರೇ ಈ ಪರಮಾತ್ಮನ ಪ್ರೀತಿಗೆ ಅಧಿಕಾರಿಗಳಾಗುತ್ತಾರೆ ಪರಮಾತ್ಮನ ಪ್ರೀತಿಯು ತಾವು ಮಕ್ಕಳನ್ನು ಇಲ್ಲಿಗೆ ಕರೆತಂದಿದೆ ಈ ಪರಮಾತ್ಮನ ಪ್ರೀತಿಯನ್ನು ಇಡೀ ಕಲ್ಪದಲ್ಲಿ ಈ ಸಮಯದಲ್ಲಿ ಅನುಭವ ಮಾಡುತ್ತೀರಿ ಮತ್ತೆಲ್ಲ ಸಮಯದಲ್ಲಿ ಆತ್ಮಗಳ ಪ್ರೀತಿ ಮಹಾನಾತ್ಮರ ಪ್ರೀತಿ ಧರ್ಮಾತ್ಮರ ಪ್ರೀತಿಯನ್ನು ಅನುಭವ ಮಾಡಿದ್ದೀರಿ ಆದರೆ ಈಗ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಿ ಬಿಟ್ಟಿರಿ ಪರಮಾತ್ಮನು ಎಲ್ಲಿದ್ದಾರೆ ಎಂದು ಯಾರಾದರೂ ತಮ್ಮೊಂದಿಗೆ ಕೇಳಿದರೆ ಏನು ಹೇಳುವಿರಿ ಪರಮಾತ್ಮ ತಂದೆಯಂತೂ ನಮ್ಮ ಜೊತೆಯಲ್ಲಿಯೇ ಇದ್ದಾರೆ ನಾವು ಅವರ ಜೊತೆ ಇರುತ್ತೇವೆ ಪರಮಾತ್ಮನು ನಮ್ಮನ್ನು ಬಿಟ್ಟಿರಲು ಸಾಧ್ಯವಿಲ್ಲ ಮತ್ತು ನಾವು ಸಹ ಪರಮಾತ್ಮನನ್ನು ಅಗಲಿರಲು ಸಾಧ್ಯವಿಲ್ಲ ಇಷ್ಟೊಂದು ಪ್ರೀತಿಯ ಅನುಭವ ಮಾಡುತ್ತಿದ್ದೀರಿ ನಾವು ಅವರ ಹೃದಯದಲ್ಲಿರುತ್ತೇವೆ ಅವರು ನಮ್ಮ ಹೃದಯದಲ್ಲಿರುತ್ತಾರೆ ಎಂದು ನಶೆಯಿಂದ ಹೇಳುತ್ತೀರಿ ಇದರ ಅನುಭವಿಗಳಲ್ಲವೇ ಅನುಭವಿಗಳಾಗಿದ್ದೀರಾ ಹೃದಯದಲ್ಲಿ ಏನು ಬರುತ್ತದೆ ಒಂದು ವೇಳೆ ನಾವು ಅನುಭವಿಗಳಾಗದಿದ್ದರೆ ಇನ್ಯಾರು ಆಗುವರು ತಂದೆಯು ಸಹ ಇಂತಹ ಪ್ರೀತಿಗೆ ಅಧಿಕಾರಿಗಳನ್ನು ನೋಡಿ ಹರ್ಷಿತರಾಗುತ್ತಾರೆ ಪರಮಾತ್ಮನ ಪ್ರೀತಿಯ ಚಿಹ್ನೆ ಏನೆಂದರೆ ಯಾರೊಂದಿಗೆ ಪ್ರೀತಿ ಇರುವುದೋ ಅವರ ಹಿಂದೆ ಎಲ್ಲವನ್ನು ಬಲಿಹರಿ ಮಾಡಲು ಸಹಜವಾಗಿ ತಯಾರಾಗಿ ಬಿಡುತ್ತಾರೆ ಅಂದಾಗ ತಾವೆಲ್ಲರೂ ಸಹ ತಂದೆಯ ಪ್ರತಿಯೊಬ್ಬ ಮಗುವು ತಂದೆಯ ಸಮಾನವಾಗಲಿ ಪ್ರತಿಯೊಬ್ಬರ ಚಹರೆಯಿಂದ ತಂದೆಯು ಪ್ರತ್ಯಕ್ಷವಾಗಿ ಕಾಣಲಿ ಎಂದು ಯಾವುದನ್ನು ಬಯಸುತ್ತಾರೆಯೋ ಆ ರೀತಿ ಆಗಿದ್ದೀರಲ್ಲವೇ ತಂದೆಗೆ ಅತಿ ಪ್ರಿಯವಾದ ಸ್ಥಿತಿಯನ್ನು ಅರಿತುಕೊಂಡಿದ್ದೀರಲ್ಲವೇ ತಂದೆಗೆ ಅತಿ ಪ್ರಿಯವಾದ ಸ್ಥಿತಿಯಾಗಿದೆ ಸಂಪೂರ್ಣ ಪವಿತ್ರತೆ ಈ ಬ್ರಾಹ್ಮಣ ಜನ್ಮದ ತಳಹದಿಯೂ ಸಹ ಸಂಪೂರ್ಣ ಪವಿತ್ರತೆಯಾಗಿದೆ ಸಂಪೂರ್ಣ ಪವಿತ್ರತೆಯ ಗೃಹತೆಯನ್ನು ತಿಳಿದುಕೊಂಡಿದ್ದೀರಾ ಸಂಕಲ್ಪ ಮತ್ತು ಸ್ವಪ್ನದಲ್ಲಿಯೂ ಅಂಶ ಮಾತ್ರವೋ ಅಪವಿತ್ರತೆಯ ಹೆಸರು ಗುರುತು ಇರಬಾರದು ಬಾಬ್ದಾದ ಈಗಿನ ಸಮಯದ ಸಮೀಪತೆಯ ಪ್ರಮಾಣ ಪದೇ ಪದೇ ಗಮನ ತರಿಸುತ್ತಿದ್ದಾರೆ ಸಂಪೂರ್ಣ ಪವಿತ್ರತೆಯ ಲೆಕ್ಕದಿಂದ ನೋಡಿದಾಗ ವ್ಯರ್ಥ ಸಂಕಲ್ಪವೂ ಸಹ ಸಂಪೂರ್ಣತೆಯಲ್ಲ ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ ವ್ಯರ್ಥ ಸಂಕಲ್ಪಗಳು ನಡೆಯುತ್ತವೆಯೇ ಯಾವುದೇ ಪ್ರಕಾರದ ವ್ಯರ್ಥ ಸಂಕಲ್ಪವು ಸಂಪೂರ್ಣತೆಯಿಂದ ದೂರ ಮಾಡುತ್ತಿಲ್ಲವೆ ಪುರುಷಾರ್ಥದಲ್ಲಿ ಎಷ್ಟೆಷ್ಟು ಮುಂದುವರಿಯುತ್ತಾ ಹೋಗುತ್ತೀರಿ ಅಷ್ಟು ರಾಯಲ್ ರೂಪದ ವ್ಯರ್ಥ ಸಂಕಲ್ಪವು ಸಮಯವನ್ನು ವ್ಯರ್ಥವಾಗಿ ಸಮಾಪ್ತಿ ಮಾಡುತ್ತಿಲ್ಲವೆ ರಾಯಲ್ ರೂಪದಲ್ಲಿ ಅಭಿಮಾನ ಮತ್ತು ಅಪಮಾನವು ವ್ಯರ್ಥ ಸಂಕಲ್ಪದ ರೂಪದಲ್ಲಿ ಯುದ್ಧ ಮಾಡುತ್ತಿಲ್ಲವೆ ಒಂದು ವೇಳೆ ಅಭಿಮಾನದ ರೂಪದಲ್ಲಿ ಯಾವುದೇ ಪರಮಾತ್ಮನ ಕೊಡುಗೆಯನ್ನು ತನ್ನ ವಿಶೇಷತೆ ಎಂದು ತಿಳಿದುಕೊಳ್ಳುತ್ತೀರೆಂದರೆ ಆ ವಿಶೇಷತೆಯ ಅಭಿಮಾನವೂ ಸಹ ನಿಮ್ಮನ್ನು ಕೆಳಗೆ ತರುತ್ತದೆ ವಿಘ್ನ ರೂಪವಾಗುತ್ತದೆ ಮತ್ತು ಅಭಿಮಾನವು ಸಹ ಸೂಕ್ಷ್ಮ ರೂಪದಲ್ಲಿ ಇದ್ದೇ ಬರುತ್ತದೆ ಅದನ್ನು ನೀವು ಸಹ ತಿಳಿದುಕೊಂಡಿದ್ದೀರಿ ನನ್ನ ತನವು ಬಂದಿತು ಅಥವಾ ನನ್ನ ಹೆಸರು ನನಗೆ ಸ್ಥಾನಮಾನ ಇರಬೇಕು ಈ ನನ್ನತನವು ಅಭಿಮಾನದ ರೂಪವನ್ನು ತೆಗೆದುಕೊಂಡು ಬಿಡುತ್ತದೆ ಈ ವ್ಯರ್ಥ ಸಂಕಲ್ಪವೂ ಸಹ ಸಂಪೂರ್ಣತೆಯಿಂದ ದೂರ ಮಾಡಿಬಿಡುತ್ತದೆ ಏಕೆಂದರೆ ಬಾಪ್ತದ ಇದನ್ನೇ ಬಯಸುತ್ತಾರೆ ಸ್ವಮಾನದಲ್ಲಿರಿ ಅಭಿಮಾನವೂ ಬೇಡ ಅಪಮಾನವೂ ಬೇಡ ವ್ಯರ್ಥ ಸಂಕಲ್ಪಗಳು ಬರಲು ಇದೇ ಕಾರಣವಾಗುತ್ತದೆ ಬಾಬ್ನದ ಪ್ರತಿಯೊಬ್ಬ ಮಗುವನ್ನು ಡಬಲ್ ಮಾಲೀಕತ್ವದ ನಿಶ್ಚಯ ಮತ್ತು ನಶೆಯಲ್ಲಿ ನೋಡಲು ಬಯಸುತ್ತಾರೆ ಡಬಲ್ ಮಾಲೀಕತ್ವವು ಏನಾಗಿದೆ ಒಂದನೆಯದಾಗಿ ತಂದೆಯ ಖಜಾನೆಗಳಿಗೆ ಮಾಲೀಕರು ಮತ್ತು ಎರಡನೆಯದು ಸ್ವರಾಜ್ಯದ ಮಾಲೀಕರು ಎರಡೂ ಪ್ರಕಾರದ ಮಾಲೀಕತ್ವವು ಬೇಕು ಏಕೆಂದರೆ ಎಲ್ಲರೂ ಬಾಲಕರೂ ಆಗಿದ್ದಾರೆ ಮತ್ತು ಮಾಲೀಕರೂ ಆಗಿದ್ದೀರಿ ಆದರೆ ಬಾಬ್ದಾದ ನೋಡಿದರೂ ಬಾಲಕರಂತೂ ಎಲ್ಲರೂ ಆಗಿದ್ದೀರಿ ಏಕೆಂದರೆ ನನ್ನ ಬಾಬಾ ಎಂದು ಎಲ್ಲರೂ ಹೇಳುತ್ತೀರಿ ನನ್ನ ಬಾಬಾ ಎಂದು ಹೇಳುವುದು ಅರ್ಥಾತ್ ಬಾಲಕರಾಗುವುದು ಆದರೆ ಬಾಲಕರ ಜೊತೆ ಜೊತೆಗೆ ಎರಡೂ ಪ್ರಕಾರದ ಮಾಲೀಕರಾಗಬೇಕು ಆದರೆ ಈ ಮಾಲೀಕತ್ವದಲ್ಲಿ ನಂಬರ್ ವಾರ್ ಆಗಿಬಿಡುತ್ತೀರಿ ನಾನು ಬಾಲಕ ಹಾಗೂ ಮಾಲೀಕನೂ ಆಗಿದ್ದೇನೆ ಆಸ್ತಿಯ ಖಜಾನೆಯು ಪ್ರಾಪ್ತಿಯಾಗಿದೆ ಆದ್ದರಿಂದ ಬಾಲಕತನದ ನಿಶ್ಚಯ ಮತ್ತು ನಶೆ ಇರುತ್ತದೆ ಆದರೆ ಪ್ರಾಕ್ಟಿಕಲ್ನಲ್ಲಿ ಮಾಲೀಕತನದ ನಿಶ್ಚಯದ ನಶೆಯಲ್ಲಿ ನಂಬರ್ ವಾರ್ ಆಗಿಬಿಡುತ್ತೀರಿ ಸ್ವರಾಜಾಧಿಕಾರಿ ಮಾಲೀಕರಾಗುವುದರಲ್ಲಿ ವಿಶೇಷವಾಗಿ ಮನಸ್ಸು ವಿಘ್ನ ಆಗುತ್ತದೆ ಮನಸ್ಸಿನ ಮಾಲೀಕರಾಗಿ ಎಂದಿಗೂ ಮನಸ್ಸಿಗೆ ಪರವಶರಾಗಬೇಡಿ ಸ್ವರಾಜ ಅಧಿಕಾರ ಅಧಿಕಾರಿಗಳಾಗುತ್ತೇವೆಂದು ಹೇಳುತ್ತೀರಿ ಅಂದ ಮೇಲೆ ಸ್ವರಾಜ ಅಧಿಕಾರಿ ಅಥಾತ್ ರಾಜರಾಗಿದ್ದೀರಿ ಹೇಗೆ ತಂದೆಯು ಪ್ರತಿನಿತ್ಯ ಪರಿಶೀಲನೆ ಮಾಡಿಕೊಂಡು ಮನಸ್ಸಿನ ಮಾಲೀಕನಾಗಿ ವಿಶ್ವದ ಮಾಲೀಕನ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡರು ಹಾಗೆಯೇ ಈ ಮನಸ್ಸು ಬುದ್ಧಿಯು ರಾಜನ ಲೆಕ್ಕದಲ್ಲಿ ಮಂತ್ರಿಗಳಾಗಿದ್ದಾರೆ ಈ ವ್ಯರ್ಥ ಸಂಕಲ್ಪವು ಸಹ ಮನಸ್ಸಿನಲ್ಲಿಯೇ ಉತ್ಪನ್ನವಾಗುತ್ತದೆ ಅಂದಾಗ ಮನಸ್ಸು ವ್ಯರ್ಥ ಸಂಕಲ್ಪಕ್ಕೆ ವಶ ಮಾಡಿಬಿಡುತ್ತದೆ ಒಂದು ವೇಳೆ ಆಜ್ಞೆಯ ಪ್ರಮಾಣ ನಡೆಸುವುದಿಲ್ಲವೆಂದರೆ ಮನಸ್ಸು ಚಂಚಲವಾಗುವ ಕಾರಣ ಪರವಶ ಮಾಡಿಬಿಡುತ್ತದೆ ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ ಹಾಗೆ ನೋಡಿದರೆ ಮನಸ್ಸನ್ನು ಕುದುರೆ ಎಂದು ಹೇಳುತ್ತಾರೆ ಏಕೆಂದರೆ ಚಂಚಲವಾಗುತ್ತದೆ ಅಲ್ಲವೇ ಮತ್ತು ತಮ್ಮ ಬಳಿ ಶ್ರೀಮತವೆಂಬ ಲಗಾಮೂ ಇದೆ ಒಂದು ವೇಳೆ ಶ್ರೀಮತದ ಲಗಾಮು ಸ್ವಲ್ಪ ಸಡಿಲವಾದರೂ ಸಹ ಮನಸ್ಸು ಚಂಚಲವಾಗಿ ಬಿಡುತ್ತದೆ ಲಗಾಮು ಏಕೆ ಸಡಿಲವಾಗುತ್ತದೆ ಏಕೆಂದರೆ ಅಲ್ಲಲ್ಲಿ ಬದಿಯ ದೃಶ್ಯಗಳನ್ನು ನೋಡತೊಡಗುತ್ತೀರಿ ಮತ್ತು ಲಗಾಮು ಸಡಿಲವಾದರೆ ಮನಸ್ಸಿಗೆ ಅವಕಾಶ ಸಿಗುತ್ತದೆ ಆದ್ದರಿಂದ ಸದಾ ನಾನು ಬಾಲಕ ಹಾಗೂ ಮಾಲೀಕನಾಗಿದ್ದೇನೆ ಎಂಬ ಸ್ಮೃತಿ ಇರಲಿ ಪರಿಶೀಲನೆ ಮಾಡಿಕೊಳ್ಳಿ ಖಜಾನೆಗಳಲ್ಲಿ ಮಾಲೀಕನಾಗಿದ್ದೇನೆ ಅಂದಮೇಲೆ ಸ್ವರಾಜ್ಯಕ್ಕೂ ಮಾಲೀಕ ಡಬಲ್ ಮಾಲೀಕನಾಗಿದ್ದೇನೆಯೇ ಒಂದು ವೇಳೆ ಮಾಲೀಕತ್ವವು ಕಡಿಮೆ ಇದ್ದರೆ ನಿರ್ಬಲ ಸಂಸ್ಕಾರವು ಎಮ್ಮಜ್ಜಾಗಿ ಬಿಡುತ್ತದೆ ಮತ್ತು ಸಂಸ್ಕಾರಕ್ಕೆ ಏನು ಹೇಳುತ್ತೀರಿ ನನ್ನ ಸಂಸ್ಕಾರವೇ ಈಗಿದೆ ನನ್ನ ಸ್ವಭಾವವೇ ಈಗಿದೆ ಎಂದು ಆದರೆ ಇದು ನನ್ನದಾಗಿದೆಯೇ ಹೇಳುವಾಗ ಮಾತ್ರ ನನ್ನ ಸಂಸ್ಕಾರವೆಂದು ಹೇಳುತ್ತೀರಿ ಅಂದ ಮೇಲೆ ಇದು ನನ್ನದಾಗಿದೆಯೇ ನನ್ನ ಸಂಸ್ಕಾರವೆಂದು ಹೇಳುವುದು ಸರಿಯೇ ನನ್ನದಾಗಿದೆಯೇ ಅಥವಾ ರಾವಣನ ಆಸ್ತಿಯಾಗಿದೆಯೇ ನಿರ್ಬಲ ಸಂಸ್ಕಾರವು ರಾವಣನ ಸಂಪತ್ತಾಗಿದೆ ಅದಕ್ಕೆ ನನ್ನದೆಂದು ಹೇಗೆ ಹೇಳುವಿರಿ ನನ್ನ ಸಂಸ್ಕಾರವು ಯಾವುದಾಗಿದೆ ಯಾವುದು ತಂದೆಯ ಸಂಸ್ಕಾರವಾಗಿದೆಯೋ ಅದು ನನ್ನ ಸಂಸ್ಕಾರವಾಗಿದೆ ಅಂದಾಗ ತಂದೆಯ ಸಂಸ್ಕಾರ ಯಾವುದು ವಿಶ್ವ ಕಲ್ಯಾಣದ ಸಂಸ್ಕಾರ ಶುಭ ಭಾವನೆ ಶುಭ ಕಾಮನೆಯ ಸಂಸ್ಕಾರವಾಗಿದೆ ಆದ್ದರಿಂದ ಯಾವುದೇ ನಿರ್ಬಲ ಸಂಸ್ಕಾರವನ್ನು ನನ್ನ ಸಂಸ್ಕಾರವೆಂದು ಹೇಳುವುದೇ ತಪ್ಪಾಗಿದೆ ನನ್ನ ಸಂಸ್ಕಾರವನ್ನು ಒಂದು ವೇಳೆ ತನ್ ತಮ್ಮ ಹೃದಯದಲ್ಲಿ ಕೂರಿಸಿಕೊಂಡಿದ್ದೀರಿ ಎಂದರೆ ಅಶುದ್ಧ ವಸ್ತುವನ್ನು ಹೃದಯದಲ್ಲಿ ಕೂರಿಸಿಕೊಂಡಿದ್ದೀರೆಂದರ್ಥ ನನ್ನ ವಸ್ತುವಿನೊಂದಿಗೆ ಪ್ರೀತಿ ಇರುತ್ತದೆಯಲ್ಲವೇ ಮೇಲೆ ಒಂದು ವೇಳೆ ನಿರ್ಬಲ ಸಂಸ್ಕಾರವನ್ನು ನನ್ನದೆಂದು ತಿಳಿಯುವುದು ಎಂದರೆ ತನ್ನ ಹೃದಯದಲ್ಲಿ ಅದಕ್ಕೆ ಸ್ಥಾನವನ್ನು ಕೊಡುವುದಾಗಿದೆ ಆದ್ದರಿಂದ ಕೆಲವು ಬಾರಿ ಮಕ್ಕಳಿಗೆ ಯುದ್ಧ ಮಾಡಬೇಕಾಗುತ್ತದೆ ಏಕೆಂದರೆ ಶುಭ ಮತ್ತು ಅಶುಭ ಎರಡನ್ನೂ ಹೃದಯದಲ್ಲಿ ಕೂರಿಸಿಕೊಂಡರೆ ಎರಡು ಏನು ಮಾಡುತ್ತದೆ ಯುದ್ಧವನ್ನೇ ಮಾಡುತ್ತದೆ ಅಲ್ಲವೇ ಯಾವಾಗ ನನ್ನ ಸಂಸ್ಕಾರ ಎಂಬುದು ಸಂಕಲ್ಪ ವಾಣಿಯಲ್ಲಿ ಬರುವುದೋ ಆಗ ಪರಿಶೀಲನೆ ಮಾಡಿಕೊಳ್ಳಿ ಈ ಅಶುಭ ಸಂಸ್ಕಾರವು ನನ್ನದಲ್ಲ ಅಂದಮೇಲೆ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳಬೇಕಾಗಿದೆ ಬಾಬ್ದಾದರವರು ಪ್ರತಿಯೊಬ್ಬ ಮಗುವನ್ನು ಪದಮ ಪದಮದಷ್ಟು ಭಾಗ್ಯವಂತ ಚಲನೆ ಮತ್ತು ಚಹರೆಯಲ್ಲಿ ನೋಡಲು ಬಯಸುತ್ತಾರೆ ಕೆಲವು ಮಕ್ಕಳು ಹೇಳುತ್ತಾರೆ ಭಾಗ್ಯವಂತರಂತೂ ಹಾಗಿದ್ದೇವೆ ಆದರೆ ನಡೆಯುತ್ತಾ ತಿರುಗಾಡುತ್ತಾ ಯಾವ ಭಾಗ್ಯವು ಸ್ಮೃತಿಗೆ ಬರಬೇಕೋ ಅದು ವಿಸ್ಮೃತಿಯಾಗಿ ಬಿಡುತ್ತದೆ ಮತ್ತು ಬಾಬ್ದದ ಪ್ರತಿ ಸಮಯ ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಒಳಿಯುತ್ತಿರುವ ಭಾಗ್ಯದ ನಕ್ಷತ್ರವನ್ನು ನೋಡಲು ಬಯಸುತ್ತಾರೆ ಯಾರಾದರೂ ತಮ್ಮನ್ನು ನೋಡಿದರೆ ಚಹರೆ ಚಲನೆಯಿಂದ ಭಾಗ್ಯಶಾಲಿಗಳಂತೆ ಕಾಣಬೇಕು ಆಗ ತಾವು ಮಕ್ಕಳ ಮೂಲಕ ತಂದೆಯ ಪ್ರತ್ಯಕ್ಷತೆಯಾಗುವುದು ಏಕೆಂದರೆ ವರ್ತಮಾನ ಸಮಯದಲ್ಲಿ ಮೆಜಾರಿಟಿ ಅನುಭವ ಮಾಡಲು ಬಯಸುತ್ತಾರೆ ಹೇಗೆ ಇತ್ತೀಚಿನ ವಿಜ್ಞಾನವು ಪ್ರತ್ಯಕ್ಷ ರೂಪದಲ್ಲಿ ತೋರಿಸುತ್ತದೆ ಅಲ್ಲವೇ ಅನುಭವ ಮಾಡಿಸುತ್ತದೆ ಎಲ್ಲವೇ ಬಿಸಿಯ ಅನುಭವವನ್ನು ಮಾಡಿಸುತ್ತದೆ ತಣ್ಣನೆಯ ಅನುಭವವನ್ನು ಮಾಡಿಸುತ್ತದೆ ಅಂದ ಮೇಲೆ ಶಾಂತಿಯ ಶಕ್ತಿಯಿಂದಲೂ ಸಹ ಅನುಭವ ಮಾಡಲು ಬಯಸುತ್ತಾರೆ ಇಷ್ಟೆಷ್ಟು ಸ್ವಯಂ ಅನುಭವದಲ್ಲಿರುತ್ತೀರೋ ಆಗ ಅನ್ಯರಿಗೂ ಅನುಭವ ಮಾಡಿಸಬಲ್ಲಿರಿ ಬಾಬ್ದಾದ ಇದೇ ಸೂಚನೆ ನೀಡಿದ್ದಾರೆ ಈಗ ಕಂಬೈಂಡ್ ಸೇವೆ ಮಾಡಿ ಕೇವಲ ಮುಖದಿಂದಲ್ಲ ಆದರೆ ವಾಣಿಯ ಜೊತೆಗೆ ಅನುಭವಿ ಮೂರ್ತಿಯಾಗಿ ಅನುಭವ ಮಾಡಿಸುವ ಸೇವೆಯನ್ನು ಮಾಡಿ ಯಾವುದಾದರೊಂದು ಶಾಂತಿಯ ಅನುಭವ ಖುಷಿಯ ಅನುಭವ ಆತ್ಮಿಕ ಪ್ರೀತಿಯ ಅನುಭವ ಹೀಗೆ ಬೇರೆ ಬೇರೆ ಅನುಭವಗಳನ್ನು ಆಗಲಿ ಅನುಭವವು ಇಂತಹ ವಸ್ತುವಾಗಿದೆ ಅದು ಒಂದು ಬಾರಿ ಅನುಭವವಾದರೂ ಸಹ ಮತ್ತೆ ಬಿಡುವುದಿಲ್ಲ ಕೇಳಿರುವುದು ಮರೆತು ಹೋಗಬಹುದು ಆದರೆ ಅನುಭವ ಮಾಡಿರುವುದನ್ನು ಮರೆಯುವುದಿಲ್ಲ ಅದು ಅನುಭವ ಮಾಡಿಸುವವರ ಸಮೀಪ ಕರೆತರುತ್ತದೆ ಮುಂದೆ ಏನು ನವೀನತೆಯನ್ನು ಮಾಡಬೇಕೆಂದು ಎಲ್ಲರೂ ಕೇಳುತ್ತೀರಿ ಬಾಪ್ತಾದ ನೋಡಿದರು ಸೇವೆಯನ್ನಂತೂ ಎಲ್ಲರೂ ಉಮಂಗ ಉತ್ಸಾಹದಿಂದ ಮಾಡುತ್ತಿದ್ದೀರಿ ಪ್ರತಿಯೊಂದು ವರ್ಗವೂ ಮಾಡುತ್ತಿದೆ ಇಂದು ಕೂಡ ಅನೇಕ ವರ್ಗಗಳು ಸೇರಿದ್ದೀರಲ್ಲವೆ ನಿಗಾ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ ಸಂದೇಶವನ್ನು ಕೊಟ್ಟಿದ್ದೀರಿ ದೂರು ಕೇಳುವವರಿಗಿಂತೂ ಮುಕ್ತರಾದಿರಿ ಇದಕ್ಕಾಗಿ ಶುಭಾಶಯಗಳು ಆದರೆ ಇಲ್ಲಿಯವರೆಗೂ ಸಹ ಇದು ಪರಮಾತ್ಮನ ಜ್ಞಾನವಾಗಿದೆ ಎಂಬ ಸುದ್ದಿಯೂ ಹರಡಲಿ ಬ್ರಹ್ಮಕುಮಾರಿಯರು ಒಳ್ಳೆಯ ಕಾರ್ಯ ಮಾಡುತ್ತಿದ್ದಾರೆ ಬ್ರಹ್ಮಕುಮಾರಿಯರದು ಬಹಳ ಒಳ್ಳೆಯ ಜ್ಞಾನವಾಗಿದೆ ಎಂದು ಹೇಳುತ್ತಿದ್ದಾರೆ ಆದರೆ ಇದೇ ಪರಮಾತ್ಮನ ಜ್ಞಾನವಾಗಿದೆ ಪರಮಾತ್ಮನ ಜ್ಞಾನವು ನಡೆಯುತ್ತಿದೆ ಎಂಬ ಶಬ್ದವೂ ಹರಡಲಿ ರಾಜಯೋಗದ ಕೋರ್ಸನ್ನು ಕೊಡುತ್ತೀರಿ ಪರಮಾತ್ಮನೊಂದಿಗೆ ಆತ್ಮನ ಜೋಡಣೆ ಮಾಡಿಸುತ್ತೀರಿ ಆದರೆ ಈಗ ಪರಮಾತ್ಮನ ಕಾರ್ಯವನ್ನು ಸ್ವಯಂ ಪರಮಾತ್ಮನೇ ಮಾಡಿಸುತ್ತಿದ್ದಾರೆ ಎಂಬುದನ್ನು ಬಹಳ ಕಡಿಮೆ ಮಂದಿ ಅನುಭವ ಮಾಡುತ್ತಿದ್ದಾರೆ ಆತ್ಮ ಮತ್ತು ಧಾರಣೆಗಳು ಈಗ ಪ್ರತ್ಯಕ್ಷವಾಗುತ್ತಿದೆ ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ ಚೆನ್ನಾಗಿ ಕಲಿಸುತ್ತಿದ್ದಾರೆ ಚೆನ್ನಾಗಿ ಮಾತನಾಡುತ್ತಾರೆ ಇಲ್ಲಿಯ ತನಕ ಸರಿಯಾಗಿದೆ ಜ್ಞಾನವು ಚೆನ್ನಾಗಿದೆ ಎಂಬುದನ್ನು ಹೇಳುತ್ತಾರೆ ಆದರೆ ಇದು ಪರಮಾತ್ಮನ ಜ್ಞಾನವಾಗಿದೆ ಎಂಬ ಶಬ್ದವೇ ತಂದೆಯ ಸಮೀಪ ಕರೆತರುವುದು ಮತ್ತು ಎಷ್ಟು ತಂದೆಗೆ ಸಮೀಪ ತರುವರೋ ಅಷ್ಟು ಸ್ವತಃ ಅನುಭವ ಮಾಡುತ್ತಾ ಇರುತ್ತಾರೆ ಅಂದಾಗ ಇಂತಹ ಪ್ಲಾನ್ ಮತ್ತು ಭಾಷಣಗಳಲ್ಲಿ ಇಂತಹ ಒಳಪನ್ನು ತುಂಬಿ ಅದರಲ್ಲಿ ಆತ್ಮರು ಪರಮಾತ್ಮನ ಸಮೀಪ ಬಂದು ಬಿಡಲಿ ದಿವ್ಯ ಗುಣಗಳ ಧಾರಣೆಯಲ್ಲಿ ಎಲ್ಲರ ಗಮನ ಅರಿದಿದೆ ಆತ್ಮನ ಜ್ಞಾನ ಕೊಡುತ್ತಾರೆ ಪರಮಾತ್ಮನ ಜ್ಞಾನವನ್ನು ಕೊಡುತ್ತಾರೆಂದು ಹೇಳುತ್ತಾರೆ ಆದರೆ ಪರಮಾತ್ಮನು ಬಂದು ಬಿಟ್ಟಿದ್ದಾರೆ ಪರಮಾತ್ಮನ ಕಾರ್ಯವನ್ನು ಸ್ವಯಂ ಪರಮಾತ್ಮನೇ ನಡೆಸುತ್ತಿದ್ದಾರೆ ಈ ಪ್ರತ್ಯಕ್ಷವು ಅಯಸ್ಕಾಂತದಂತೆ ಸಮೀಪ ಕರೆತರುವುದು ತಾವೆಲ್ಲರೂ ಸಹ ಯಾವಾಗ ತಂದೆಯು ಸಿಕ್ಕಿದ್ದಾರೆ ತಂದೆಯೊಂದಿಗೆ ಮಿಲನ ಮಾಡಬೇಕೆಂದು ತಿಳಿದುಕೊಂಡಿದ್ದೀರೋ ಆಗಲೇ ಸಮೀಪ ಬಂದಿರಿ ಬಹುತೇಕ ಮಂದಿ ಸ್ನೇಹಿಗಳಾಗುತ್ತಾರೆ ಅವರು ಏನನ್ನು ತಿಳಿದುಕೊಂಡು ಆಗುತ್ತಾರೆ ಕಾರ್ಯವು ಬಹಳ ಚೆನ್ನಾಗಿದೆ ಬ್ರಹ್ಮ ಕುಮಾರಿಯರು ಯಾವ ಕಾರ್ಯವನ್ನು ಮಾಡುತ್ತಿದ್ದಾರೆ ಪರಿವರ್ತನೆ ಮಾಡಿಸುತ್ತಿದ್ದಾರೆ ಅದನ್ನು ಮತ್ಯಾರೂ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ತಿಳಿದುಕೊಂಡು ಸ್ನೇಹಿಗಳಾಗುತ್ತಾರೆ ಆದರೆ ಪರಮಾತ್ಮನೇ ಹೇಳುತ್ತಿದ್ದಾರೆ ಪರಮಾತ್ಮನಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕಾಗಿದೆ ಎಂಬುವಷ್ಟು ಸಮೀಪಕ್ಕೆ ಬರುತ್ತಿಲ್ಲ ಏಕೆಂದರೆ ಬ್ರಹ್ಮಕುಮಾರಿಯರು ಏನು ಮಾಡುತ್ತಾರೆ ಇವರ ಜ್ಞಾನವೇನು ಎಂಬುದನ್ನು ಮೊದಲು ತಿಳಿದುಕೊಂಡಿರಲಿಲ್ಲವೋ ಅದನ್ನು ಈಗ ತಿಳಿದುಕೊಳ್ಳುತ್ತಿದ್ದಾರೆ ಆದರೆ ಪರಮಾತ್ಮನ ಪ್ರತ್ಯಕ್ಷತೆ ಒಂದು ವೇಳೆ ಇದು ಪರಮಾತ್ಮನ ಜ್ಞಾನವಾಗಿದೆ ಎಂಬುದು ಅರ್ಥವಾಗಿಬಿಟ್ಟರೆ ಅವರು ನಿಲ್ಲುವರೇ ಹೇಗೆ ತಾವು ಓಡಿಕೊಂಡು ಬಂದಿದ್ದೀರಲ್ಲವೇ ಹಾಗೆಯೇ ಎಲ್ಲರೂ ಓಡಿಬರುತ್ತಾರೆ ಆದ್ದರಿಂದ ಈಗ ಇಂತಹ ಪ್ಲ್ಯಾನ್ ಮಾಡಿ ಇಂತಹ ಭಾಷಣಗಳನ್ನು ತಯಾರು ಮಾಡಿ ಪರಮಾತ್ಮನ ಅನುಭೂತಿಯು ಪ್ರಾಕ್ಟಿಕಲ್ ಮಾದರಿಯಾಗಿರಿ ಆಗ ತಂದೆಯ ಪ್ರತ್ಯಕ್ಷತೆಯು ಪ್ರತ್ಯಕ್ಷದಲ್ಲಿ ಕಾಣುವುದು ಈಗಿನ್ನು ಚೆನ್ನಾಗಿದೆ ಎಂಬುವುದರವರೆಗೆ ತಲುಪಿದ್ದಾರೆ ನಾವು ಒಳ್ಳೆಯವರಾಗಬೇಕು ಆ ಅಲೆಯು ಪರಮಾತ್ಮನ ಪ್ರೀತಿಯ ಅನುಭೂತಿಯಿಂದಲೇ ಹರಡುವುದು ಆದ್ದರಿಂದ ಅನುಭವಿ ಮೂರ್ತಿಗಳಾಗಿ ಅನುಭವ ಮಾಡಿಸಿ ಒಳ್ಳೆಯದು ಈಗ ಡಬಲ್ ಮಾಲೀಕತ್ವದ ಸ್ಮೃತಿಯಿಂದ ಸಮರ್ಥರಾಗಿ ಸಮರ್ಥರನ್ನಾಗಿ ಮಾಡಿ ಒಳ್ಳೆಯದು ಸೇವಾ ಟನ್ ಪಂಚಾಮನದಾಗಿದೆ ಕೈಗಳನ್ನು ಅಲುಗಾಡಿಸಿ ಒಳ್ಳೆಯದು ಯಾವುದೆಲ್ಲ ಝೋನ್ಗೆ ಸೇವೆಯ ಸರದಿ ಸಿಗುವುದು ಅವರ ತೆರೆದ ಹೃದಯದಿಂದ ಬಂದು ಬಿಡುತ್ತಾರೆ ಒಳ್ಳೆಯ ಅವಕಾಶವನ್ನು ತೆಗೆದುಕೊಳ್ಳುತ್ತಾರೆ ಪಂಜಾಬ್ ಝೋನಿಂದ ನಾಲ್ಕು ಸಾವಿರ ಬಂದಿದ್ದಾರೆ ಬಾಬ್ದಾದರವರಿಗೂ ಸಹ ಖುಷಿಯಾಗುತ್ತದೆ ಪ್ರತಿಯೊಂದು ಝೋನಿನವರು ಸೇವೆಯ ಅವಕಾಶವನ್ನು ಬಹಳ ಚೆನ್ನಾಗಿ ಉಪಯೋಗಿಸಿಕೊಳ್ಳುತ್ತೀರಿ ಎಲ್ಲರೂ ಸಹ ಪಂಜಾಬಿಗೆ ಸಾಮಾನ್ಯ ರೀತಿಯಿಂದ ಸಿಂಹವೆಂದು ಹೇಳುತ್ತಾರೆ ಮತ್ತು ಬಾಬ್ದಾದ ಹೇಳುತ್ತಾರೆ ಸಿಂಹ ಅಥಾರ್ಥ್ ವಿಜಯಿ ಅಂದಾಗ ಪಂಜಾಬಿನವರು ಸದಾ ತಮ್ಮ ಮಸ್ತಕದ ಮಧ್ಯೆ ವಿಜಯದ ತಿಲಕದ ಅನುಭವ ಮಾಡಬೇಕಾಗಿದೆ ವಿಜಯದ ತಿಲಕ ಸಿಕ್ಕಿದೆ ಸದಾ ಇದೇ ಸ್ಮೃತಿ ಇರಲಿ ನಾವೇ ಕಲ್ಪ ಕಲ್ಪದ ವಿಜಯಗಳಾಗಿದ್ದೇವೆ ನಾವೇ ಆಗಿದ್ದೆವು ಆಗಿದ್ದೇವೆ ಮತ್ತು ಕಲ್ಪಕಲ್ಪವೂ ಆಗುತ್ತೇವೆ ಒಳ್ಳೆಯದು ಪಂಜಾಬಿನವರು ವಾರಸುದಾರರನ್ನು ತಂದೆಯ ಮುಂದೆ ಕರೆದುಕೊಂಡು ಬರುವ ಕಾರ್ಯಕ್ರಮವನ್ನು ಮಾಡುತ್ತಿದ್ದೀರಲ್ಲವೇ ಬಾಬ್ದಾದರವರ ಮುಂದೆ ಇನ್ನೂ ವಾರಸುದಾರರನ್ನು ಕರೆತಂದಿಲ್ಲ ಸ್ನೇಹಿಗಳನ್ನು ಕರೆತಂದಿದ್ದೀರಿ ಎಲ್ಲ ಝೋನಿನವರು ಸ್ನೇಹಿ ಸಹಯೋಗಿಗಳನ್ನು ಕರೆತಂದಿದ್ದೀರಿ ಆದರೆ ವಾರಸುದಾರರನ್ನು ಕರೆತಂದಿಲ್ಲ ತಯಾರು ಮಾಡುತ್ತೀರಲ್ಲವೇ ಎಲ್ಲ ಪ್ರಕಾರದವರು ಬೇಕಲ್ಲವೇ ಸ್ನೇಹಿಗಳು ಬೇಕು ಸಹಯೋಗಿಗಳು ಬೇಕು ವಾರಸುದಾರರೂ ಬೇಕು ಮೈಕ್ ಮತ್ತು ಮೈಕ್ ಆತ್ಮಗಳೂ ಬೇಕು ಎಲ್ಲ ಪ್ರಕಾರದವರು ಬೇಕಾಗಿದೆ ಚೆನ್ನಾಗಿದೆ ಸೇವಾ ಕೇಂದ್ರಗಳ ವೃದ್ಧಿಯಂತೂ ಆಗುತ್ತಿದೆ ಎಲ್ಲರೂ ಉಮಂಗ ಉತ್ಸಾಹದಿಂದ ಸೇವೆಯಲ್ಲಿ ವೃದ್ಧಿಯನ್ನು ತರುತ್ತಿದ್ದೀರಿ ಈಗ ಇದನ್ನು ನೋಡುತ್ತೇವೆ ಪರಮಾತ್ಮನು ಬಂದು ಬಿಟ್ಟಿದ್ದಾರೆ ಎಂದು ಯಾವ ಝೋನಿನಲ್ಲಿ ಪ್ರತ್ಯಕ್ಷವಾಗುತ್ತದೆ ತಂದೆಯನ್ನು ಯಾವ ಝೋನಿನವರು ಪ್ರತ್ಯಕ್ಷ ಮಾಡುತ್ತೀರಿ ಎಂಬುದನ್ನು ಬಾಬ್ದಾದ ನೋಡುತ್ತಿದ್ದಾರೆ ವಿದೇಶದವರು ಮಾಡುವಿರಾ ವಿದೇಶದವರು ಮಾಡಬಹುದು ಪಂಜಾಬಿನವರು ನಂಬರನ್ನು ತೆಗೆದುಕೊಳ್ಳಿ ಎಲ್ಲರೂ ತಮಗೆ ಸಹಯೋಗ ಕೊಡುವರು ಇದೇ ಆಗಿದೆ ಇದೇ ಆಗಿದೆ ಇದೇ ಆಗಿದೆ ಎಂಬ ಶಬ್ದವನ್ನು ಹರಡಲಿ ಇದಕ್ಕೆ ಬಹಳ ಸಮಯದಿಂದ ಪ್ರತ್ಯ ಪ್ರಯತ್ನ ಪಡುತ್ತಿದ್ದೀರಿ ಇವರು ಇದ್ದಾರೆ ಎಂಬುದು ಇಲ್ಲಿಯವರೆಗೂ ಬಂದಿದೆ ಆದರೆ ಇದೇ ಪರಮಾತ್ಮನ ಕಾರ್ಯ ಎಂಬುದು ಆಗಿಲ್ಲ ಅಂದಾಗ ಪಂಜಾಬಿನವರು ಏನು ಮಾಡುವಿರಿ ಇದೇ ಶಬ್ದವು ಹರಡಲಿ ಇದೇ ಪರಮಾತ್ಮನ ಕಾರ್ಯವಾಗಿದೆ ಇದೇ ಆಗಿದೆ ಟೀಚರ್ಸ್ ಸಮ್ಮತವೇ ಯಾವಾಗ ಮಾಡುವಿರಿ ಈ ವರ್ಷದಲ್ಲಿ ಮಾಡುವಿರಾ ಹೊಸ ವರ್ಷವು ಆರಂಭವಾಯಿತಲ್ಲವೇ ಅಂದಮೇಲೆ ಹೊಸ ವರ್ಷದಲ್ಲಿ ಯಾವುದಾದರೂ ನವೀನತೆ ತರಬೇಕಲ್ಲವೇ ಇದು ಒಂದು ಸಂಸ್ಥೆ ಇದೆ ಎಂಬುದನ್ನು ಬಹಳ ಕೇಳಿದ್ದಾರೆ ಹೇಗೆ ತಮ್ಮ ಮನಸ್ಸಿನಲ್ಲಿ ಸ್ವತಃವಾಗಿ ಬಾಬಾ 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 ಎಂದು ನೆನಪಿರುತ್ತದೆಯೋ ಹಾಗೆಯೇ ಅವರ ಬಾಯಿಂದ ನಮ್ಮ ತಂದೆಯು ಬಂದು ಬಿಟ್ಟರು ಎಂಬ ಶಬ್ದವೂ ಹೊರಡಲಿ ನನ್ನ ಬಾಬಾ ನನ್ನ ಬಾಬಾ ಎಂಬ ಕೂವು ನಾಲ್ಕಾರು ಮೂಲೆಗಳಿಂದ ಕೇಳಿ ಬರಲಿ ಆದರೆ ಆರಂಭವಂತೂ ಒಂದು ಮೂಲೆಯಿಂದಲೇ ಆಗಬೇಕಲ್ಲವೇ ಅಂದಾಗ ಪಂಜಾಬ್ ಕಮಲ್ ಮಾಡುವಿರ ಏಕೆ ಮಾಡುವುದಿಲ್ಲ ಮಾಡಲೇಬೇಕಾಗಿದೆ ಬಹಳ ಒಳ್ಳೆಯದು ಮುಂಚಿತವಾಗಿಯೇ ಶುಭಾಶಯಗಳು ಒಳ್ಳೆಯದು ನಾಲ್ಕಾರು ಕಡೆಯ ಸರ್ವ ಆತ್ಮಿಕ ಗುಲಾಬಿ ಮಕ್ಕಳಿಗೆ ಸದಾ ತಂದೆಗೆ ಅತೀ ಪ್ರಿಯ ಮತ್ತು ದೇಹಭಾನದಿಂದ ಅತೀ ಭಿನ್ನ ಬಾಬ್ದಾದರವರ ಹೃದಯದ ಪ್ರಿಯ ಮಕ್ಕಳಿಗೆ ಸದಾ ಒಬ್ಬ ತಂದೆ ಏಕಾಗ್ರ ಮನಸ್ಸು ಮತ್ತು ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿರುವ ಮಕ್ಕಳಿಗೆ ನಾಲ್ಕಾರು ಕಡೆಯ ಭಿನ್ನ ಭಿನ್ನ ಸಮಯದಲ್ಲಿ ಭಿನ್ನ ಭಿನ್ನ ಸ್ಥಾನದಲ್ಲಿದ್ದರೂ ಸಹ ವಿಜ್ಞಾನದ ಸಾಧನಗಳಿಂದ ಮಧುಬನದಲ್ಲಿ ತಲುಪುವವರು ಸನ್ಮುಖದಲ್ಲಿ ನೋಡುವವರು ಎಲ್ಲ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮುದ್ದು ಮಕ್ಕಳು ಕಲ್ಪಕಲ್ಪದ ಪರಮಾತ್ಮ ಪ್ರೀತಿಗೆ ಪಾತ್ರರಾದ ಅಧಿಕಾರಿ ಮಕ್ಕಳಿಗೆ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ಹೃದಯಪೂರ್ವಕ ಶುಭಾಶಯಗಳನ್ನು ಪದಮ ಪದಮ ಪದಮದಷ್ಟನ್ನು ಸ್ವೀಕಾರ ಮಾಡಿರಿ ಮತ್ತು ಜೊತೆಯಲ್ಲಿ ಡಬಲ್ ಮಾಲೀಕ ಮಕ್ಕಳಿಗೆ ಬಾಬ್ದಾದರವರ ನಮಸ್ತೆ ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಬಾಪ್ತಾದರವರಿಗೆ ಹೃದಯಪೂರ್ವಕವಾದ ನಮಸ್ತೆ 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 ದಾದೀಜಿಯವರೊಂದಿಗೆ ಮಧುಬನದ ಈರೋ ಪಾತ್ರಧಾರಿಯಾಗಿದ್ದೀರಿ ಸದಾ ಆಜೀರ್ ತಂದೆಯ ನೆನಪಿದೆ ಬಲೆ ಶರೀರ ನಡೆಯುವುದಿಲ್ಲ ಸ್ವಲ್ಪ ನಿಧಾನ ನಿಧಾನವಾಗಿ ನಡೆಯುತ್ತದೆ ಆದರೆ ಎಲ್ಲರ ಪ್ರೀತಿ ಮತ್ತು ಆಶೀರ್ವಾದಗಳು ನಿಮ್ಮನ್ನು ನಡೆಸುತ್ತಿದೆ ತಂದೆಯ ಆಶೀರ್ವಾದವಂತೂ ಇದ್ದೇ ಇದೆ ಜೊತೆಗೆ ಎಲ್ಲರ ಆಶೀರ್ವಾದಗಳು ಇವೆ ಎಲ್ಲರೂ ದಾದಿಯನ್ನು ಬಹಳ ಪ್ರೀತಿ ಮಾಡುತ್ತಿರಲ್ಲವೇ ನೋಡಿ ಎಲ್ಲರೂ ಇದನ್ನೇ ಹೇಳುತ್ತಾರೆ ದಾದಿಯರೂ ಬೇಕು ದಾದಿಯರೂ ಬೇಕು ನಮಗೆ ದಾದಿಯರೂ ಬೇಕು ಎಂದು ಅಂದ ಮೇಲೆ ದಾದಿಯರ ವಿಶೇಷತೆ ಏನು ದಾದಿಯರ ವಿಶೇಷತೆ ಏನೆಂದರೆ ತಂದೆಯ ಶ್ರೀಮತದಂತೆ ಪ್ರತಿ ಹೆಜ್ಜೆ ನೀಡುವುದು ಮನಸ್ಸನ್ನು ಸಹ ತಂದೆಯ ನೆನಪು ಮತ್ತು ಸೇವೆಯಲ್ಲಿ ಸಮರ್ಪಣೆ ಮಾಡುವುದು ತಾವೆಲ್ಲರೂ ಇದೇ ರೀತಿ ಮಾಡುತ್ತಿದ್ದೀರಲ್ಲವೇ ಮನಸ್ಸನ್ನು ಸಮರ್ಪಣೆ ಮಾಡಿ ಬಾಬ್ದಾದ ನೋಡಿದರು ಮನಸ್ಸು ಬಹಳ ಕಮಲ್ ಮಾಡಿ ತೋರಿಸುತ್ತದೆ ಏನು ಕಮಲ್ ಮಾಡುತ್ತದೆ ಚಂಚಲತೆ ಮಾಡುತ್ತದೆ ಮನಸ್ಸು ಏಕಾಗ್ರವಾಗಲಿ ಹೀಗೆ ಧ್ವಜವನ್ನು ಮೇಲೆ ಆರಿಸುತ್ತೀರಲ್ಲವೇ ಹಾಗೆಯೇ ಮನಸ್ಸಿನ ಧ್ವಜವು ಶಿವಬಾಬಾ ಶಿವಬಾಬಾರವರಲ್ಲಿ ಏಕಾಗ್ರವಾಗಲಿ ಸಮಯ ಸಮೀಪ ಬರುತ್ತಿದೆ ಕೆಲ ಕೆಲವೊಮ್ಮೆ ಬಾಪ್ತಾದ ಮಕ್ ಮಕ್ಕಳ ಬಹಳ ಒಳ್ಳೊಳ್ಳೆಯ ಸಂಕಲ್ಪವನ್ನು ಕೇಳುತ್ತಾರೆ ಎಲ್ಲರ ಲಕ್ಷ್ಯವೂ ಬಹಳ ಚೆನ್ನಾಗಿದೆ ಒಳ್ಳೆಯದು ದಾದಿಯರು ಬಹಳ ಕೆಲವರೇ ಉಳಿದುಕೊಂಡಿದ್ದೀರಿ ಇಣಿಸುವಷ್ಟು ದಾದಿಯರು ಉಳಿದುಕೊಂಡಿದ್ದೀರಿ ಎಲ್ಲರಿಗೂ ದಾದಿಯರೊಂದಿಗೆ ಇದೆ ಅಲ್ಲವೇ ಎಲ್ಲ ದಾದಿಯರು ಇದೇ ರೀತಿ ನಡೆಯುತ್ತಿರಲಿ ಈಗಂತೂ ಇದೇ ಇರುವವರಲ್ಲವೇ ಈಗಂತೂ ಪ್ರಶ್ನೆಯೇ ಇಲ್ಲ ಒಳ್ಳೆಯದು ನೋಡಿ ಆಲ್ನ ಶೋಭೆಯು ಎಷ್ಟು ಚೆನ್ನಾಗಿದೆ ಮಾಲೆಯಂತೆ ಕಾಣುತ್ತಿದೆಯಲ್ಲವೇ ಮತ್ತು ಮಾಲೆಯ ಮಧ್ಯದಲ್ಲಿ ಮಣಿಗಳು ಕುಳಿತಿದ್ದೀರಿ ವರದಾನ ಸೈಲೆನ್ಸ್ನ ಶಕ್ತಿಯ ಮೂಲಕ ಸೆಕೆಂಡ್ನಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಅನುಭವ ಮಾಡಿಸುವಂತಹ ವಿಶೇಷ ಆತ್ಮಭವ ವಿವರಣೆ ವಿಶೇಷ ಆತ್ಮಗಳ ಕೊನೆಯ ವಿಶೇಷತೆಯಾಗಿದೆ ಸೆಕೆಂಡ್ನಲ್ಲಿ ಯಾವುದೇ ಆತ್ಮಕ್ಕೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಅನುಭವಿಯನ್ನಾಗಿ ಮಾಡಿಬಿಡುವುದು ಕೇವಲ ರಸ್ತೆಯನ್ನು ತೋರಿಸುವುದಲ್ಲ ಆದರೆ ಒಂದು ಸೆಕೆಂಡ್ನಲ್ಲಿ ಶಾಂತಿಯ ಹಾಗೂ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡಿಸುತ್ತಾರೆ ಜೀವನ್ ಮುಕ್ತಿಯ ಅನುಭವವಾಗಿದೆ ಸುಖ ಮತ್ತು ಮುಕ್ತಿಯ ಅನುಭವವಾಗಿದೆ ಶಾಂತಿ ಆಗ ಯಾರೇ ಎದುರಿಗೆ ಬಂದರೂ ಅವರು ಸೆಕೆಂಡ್ನಲ್ಲಿ ಇದರ ಅನುಭವ ಮಾಡಬೇಕು ಯಾವಾಗ ಈ ರೀತಿಯಲ್ಲಿ ಸ್ಪೀಡ್ ಆಗುತ್ತೆ ಆಗ ಸೈನ್ಸ್ನ ಮೇಲೆ ಸೈಲೆನ್ಸ್ನ ವಿಜಯವನ್ನು ನೋಡುತ್ತಾ ಎಲ್ಲರ ಮುಖದಿಂದ ವಾವ್ ವಾವ್ ಎಂಬ ಮಾತು ಹೊರಡುತ್ತದೆ ಮತ್ತು ಪ್ರತ್ಯಕ್ಷತೆಯ ದೃಶ್ಯ ಎದುರಿಗೆ ಬರುವುದು ಸ್ಲೋಗನ್ ತಂದೆ ಎಲ್ಲ ಆಜ್ಞೆಗಳ ಮೇಲೆ ಬಲಿಹರಿ ಆಗುವಂತಹ ಸತ್ಯ ಪತಂಗಗಳಾಗಿ ಅವ್ಯಕ್ತ ಸೂಚನೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ಈಗ ಹೇಗೆ ವಾಚದಿಂದ ಡೈರೆಕ್ಷನ್ ಕೊಡಬೇಕಾಗಿ ಬರುತ್ತದೆ ಇದೇ ರೀತಿ ಶ್ರೇಷ್ಠ ಸಂಕಲ್ಪಗಳಿಂದ ಇಡೀ ಕಾರೋಬಾರು ನಡೆಸಬಹುದು ವಿಜ್ಞಾನದವರು ಪೃಥ್ವಿಯ ಕೆಳಗಿನಿಂದ ಮೇಲಿನವರೆಗೂ ಡೈರೆಕ್ಷನ್ ಪಡೆದುಕೊಳ್ಳುತ್ತಾ ಇರುತ್ತಾರೆ ಅಂದ ಮೇಲೆ ತಾವು ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯ ಮೂಲಕ ಇಡೀ ಕಾರೋಬಾರನ್ನು ನಡೆಸಲು ಸಾಧ್ಯವಿಲ್ಲವೇ ಹೀಗೆ ಮಾತನಾಡಿ ವಿಚಾರವನ್ನು ಸ್ಪಷ್ಟ ಮಾಡುತ್ತೀರಿ ಅದೇ ರೀತಿ ಮುಂದೆ ಹೋಗಿ ಸಂಕಲ್ಪಗಳಿಂದ ಇಡೀ ಕಾರೋಬಾರು ನಡೆಯುವುದು ಆದ್ದರಿಂದ ಶ್ರೇಷ್ಠ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿ ಓಂ ಶಾಂತಿ